ಹೇಳ್ಕೊಳಕ್ ಒಂದೂರು, ತಲೆ ಮೇಲೆ ಒಂಚೂರು, ಮಲ್ಕೊಳಕ್ ಭೂಮ್ತಾಯಿ ಮಂಚ.
ಸ್ವಲ್ಪ ಒಳಗೆ ಬಂದ್ಬಿಡ್ರಲ್ಲ ಸರ್ ನೀವೇ. Thank you sir, thank you. ಎಲ್ಲನೂ ತೋರಿಸ್ಬೇಕು ನಿಮ್ಗೆ? ಹೋಗಿ ಬರ್ತೀನಿ. ವೇಟ್ ಆ್ಯಂಡ್ ವಾಚ್ ಗೈಸ್. ನಸುಕನೆ ನಾಲ್ಕು ಗಂಟೆ ಆಗ್ಯದ. ಇವಾಗ ನಾನು ಹಸುವಲ್ಲ ಕೆಲಸ ಸಿಕ್ಕಾಪಟ್ಟೆ. ಇದು ಹೆಂಗಂದ್ರೆ ಉಲ್ಟಾ ಪಲ್ಟಾ ಆಗ್ಬಿಟ್ಟದ ಗೈಸ್. ರಾತ್ರಿ ಬೆಳಗಾನ ಎಚ್ಚರ ಇರೋದು ಮತ್ತು ಇಲ್ಲ. ಇವ ರಾಜಾಹುಲಿ ಕನ್ನಡದಾಗ, ನೀ ಟೈಗರ್.
ಟೈಗರ್ ಗಂಗು ನಾವು.
ಗೈಸ್ ಗೈಸ್ ಇವಾಗ ಒಂದು ಸ್ವಲ್ಪ ಊಟ ಮಾಡಕತ್ತೀನಿ. ಸಮಯ ನೀವು ಅನ್ಕೊಂಡಿರ್ಬೋದು ಬೆಳಗ್ಗೆ ಆಗ್ಯದ ಅಂತ ಅನ್ಕೊಂಡ್ರೆ, ನೋ ವೇ, ಬೆಳಗ್ಗೆ ಎಲ್ಲ ಗೈಸ್. ಟೈಮ್ ನೋಡ್ರಿ ಇಲ್ಲಿ ತೋರಿಸ್ತಾರೆ ಕರೆಕ್ಟಾಗಿ ನಾಲ್ಕು ಗಂಟೆ ಆಗ್ಯದ ಗೈಸ್, ನಾಲ್ಕು ಗಂಟೆ. ನಿಮಗೆ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ ಸರಿಯಾಗಿ. ನಸುಕನೆ ನಾಲ್ಕು ಗಂಟೆ ಆಗ್ಯದ. ಇವಾಗ ನಾನು ಹಸುವಲ್ಲ ಕೆಲಸ ಸಿಕ್ಕಾಪಟ್ಟೆ. ಇದು ಹೆಂಗಂದ್ರೆ ಉಲ್ಟಾ ಪಲ್ಟಾ ಆಗ್ಬಿಟ್ಟದ ಗೈಸ್. ರಾತ್ರಿ ಬೆಳಗಾನ ಎಚ್ಚರ ಇರೋದು ಮತ್ತು ಡೇ ನಿದ್ದೆ ಮಾಡೋದು ಹೆಂಗಾಗ್ಯದ. ಇವಾಗ ಐತಲ್ಲ ನಾಲ್ಕು ಗಂಟೆ ಆಗ್ಯದ, ಹಸು ಆಗ್ಯದ. ಅದಕ್ಕೈತಲ್ಲ ಒಂದು ಸ್ವಲ್ಪ ಅನ್ನ ಉಳ್ಳತ್ತೀನಿ. ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಮತ್ತೆ ಮಲ್ಕೋಬೇಕು. ಯಾವಾಗ ನಿದ್ದೆ ಬರ್ತದೋ ಗೊತ್ತಿಲ್ಲ. ನಿದ್ದೆ ಬಂದಾಗ ಮಲ್ಕೋಬೇಕು ಗೈಸ್. ಪೂರಕ ಪೂರ ಉಲ್ಟಾ ಪಲ್ಟಾ ಆಗ್ಬಿಟ್ಟದ. ಒಂದು ತಿಳಿಲಾರ್ದಂಗೆ ಗೈಸ್. ಏನೋ ಅನ್ಸುತ್ತಪ್ಪ ನಮ್ಮದು ದೆವ್ವ ಗಿವ್ವ ಆದ ನಮ್ಮ ಮೇಯ. ಅಂದ್ರೆ ದೆವ್ವ ರಾತ್ರಿ ಮೇಲೆ ಅಷ್ಟು ಉಣ್ತಾವ ಅಂತ ಕೇಳ್ಪಟ್ಟಿನಲ್ಲ, ಮೂವಿದಾಗ ಅದು ಹೇಳ್ತಾರಲ್ಲ, ದೆವ್ವಗಳು ನಾ ನೈಟ್ ಉಣ್ತಾವ, ದೆವ್ವಗಳು ನೈಟ್ ಉಣ್ತಾವ ಅಂತೇಳಿ. ಅದ್ರ ಬನ್ನಿ ಗೈಸ್, ಬೇಗ ಬೇಗ ಊಟ ಮಾಡ್ತೀನಿ. ಊಟ ಮಾಡ್ಬಿಟ್ಟು ಸಿಗ್ತೀನಿ ನಿಮಗೆ ಊಟ ಮಾಡಿಬಿಟ್ಟು. ಗೈಸ್, ಫೈನಲಿ ಊಟ ಅಂತೂ ಕಂಪ್ಲೀಟ್ ಮಾಡಿದೆ. ಊಟ ಮುಗಿಸೋದ್ರೊಳಗೆ ಟೈಮ್ ನೋಡ್ರಿ ಎಷ್ಟಾಗ್ಯದ ನೋಡ್ರಿ ಗೈಸ್. ಟೈಮ್ ನಾಲ್ಕು ನಲ್ವತ್ತೊಂಬತ್ತು ಆಗ್ಯದ. ಇವಾಗ ನಿದ್ದೆ ಬರಲಿ ಅದ ಅಂದರೂ ಸ್ವಲ್ಪ ಮಲ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅಂದ್ರೆ ನಾ ಫೋನ್ ನೋಡಲ್ಲ ಜಾಸ್ತಿ. ನೀವು ಅನ್ಕೋತಿರ್ಬೋದು ನೈಟ್ ಎಲ್ಲ ಫೋನ್ ನೋಡ್ದಾನೆ ಏನು ಮಾಡ್ದಾನೆ, ಅದ್ರ ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ ಅಂತೇಳಿ. ಫೋನ್ ನೋಡಲ್ಲ, ಬಿದ್ದು ಒದ್ದಾಡ ಒದ್ದಾಡ್ದು ಒದ್ದಾಡ ಒದ್ದಾಡ್ತೀನಿ, ಬಟ್ ನಿದ್ದೆನೇ ಬರಲ್ಲ ಗೈಸ್. ಸೊ ಹೆಂಗಾರ ಟ್ರೈ ಮಾಡ್ಬೇಕಲ್ಲ. ಏನೋ ಆಗ್ಯದ ಅನ್ಸುತ್ತೆ, ನಮ್ಗೆ ಗೊತ್ತಿಲ್ಲ. ನಿದ್ದಿದು ಒಂದು ತಿಳಿಯಲ್ಲ ಗೈಸ್. Let's guys, ಇವಾಗ ಮಲ್ಕೋತೀನಿ, ಮತ್ತೆ ನಾಳೆ ಬೆಳಗ್ಗೆ ಸಿಗ್ತಂತ. Good night, bye bye. Hey guys, good morning. Yes guys, ಇವಾಗ ಎದ್ದೆ ನಾನು. ಆ, ಇವಾಗ ಟೈಮ್ ನೋಡ್ರಿ, ಮೂರು ಗಂಟೆ ಆಗಾಗ ಬಂದಾದ. ಇಡ್ಲಿ ತನಕ ಮಲ್ಕೊಂಡಿದ್ದೆ, ಈಗ ಜಸ್ಟ್ ಎದ್ದೀನಿ. ಓಕೆ, ಇನ್ನೂವರೆಗೂ ಇಂಟರ್ವ್ಯೂ ಕೊಟ್ಟಿಲ್ಲ, ಕೊಡ್ತೀನಿ ಬನ್ನಿ. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy Insaan. Guys guys guys, ಬನ್ನಿ ಗೈಸ್. ಇವಾಗ ಮೂರು ಗಂಟೆಗೆ ಎದ್ದಿಲ್ಲ, ಹಸುವಾಗ್ಯದ, ಸಿಕ್ಕಾಪಟ್ಟೆ ಹಸುವಾಗ್ಯದ. ಅದಕ್ಕೆ ತಳಕೆ ಒಂದು ಸ್ವಲ್ಪ ಏನಾದರೂ ಮಾಡ್ಕೋಬೇಕಂತ ಬಂದ್ರೆ ನೀರೇ ಇಲ್ಲ ಕುಡಿಲಕ್ಕ. ಫಸ್ಟ್ ಹೋಗಿ ನೀರು ತೊಗೊಂಬರ್ಬೇಕು. ಕುಡಿಯೋ ನೀರು ತೊಗೊಂಬಂದು ಆಮೇಲೆ ಎತ್ತೆಲ್ಲ ಒಂದಿಷ್ಟು ಏನಾರ ಪಾಸ್ತಾ ಗೀಸ್ತಾ ಮಾಡ್ಕೊಂಡು ತಿನ್ಬೇಕನ್ನೋ ಪ್ಲ್ಯಾನ್. Let's go guys, ಬೇಗ ಹೋಗಿ ಒಂದಿಷ್ಟು ನೀರು ತೊಗೊಂಬರ್ತೀನಿ. ನೀರು ತೊಗೊಂಬಂದೆ ಅಂದ್ರೆ ಮತ್ತೆ ಕೆಲಸ ಮಾಡಮಂತ.
ಬನ್ನಿ ಬೇಗ ಬೇಗ ಎಲ್ಲ ಮಾಡೋ ಹಸು ಕಡೆ ಬಿಟ್ಟದ. ಮಲ್ಕೊಳ್ಳೋದು ಬೆಳಗ್ಗೆ ಎದ್ದೇಳೋದು, ಮಾ ನೈಟ್ ಸಂಜೆ ಕಡೆ ಹಿಂಗೆ ಇದೆ. ಹೆಚ್ಚು ಬೇಗ ಅದಕ್ಕೆ ನೀರು ತೊಗೊಂಬಂದ್ಕೆ ಅಡುಗೆ ಅಡುಗೆ ಸ್ಟಾರ್ಟ್ ಮಾಡ್ಬೋದು ಗೈಸ್. ಫೈನಲಿ ಅಡುಗೆ ಅಂತೂ ಮಾಡ್ಕೊಂಡಿನಿ. ಅದ್ರೊಳಗೆ ನೋಡ್ರಿ ಅನ್ನ ಸಾಂಬಾರು ಅದ, ಅದನ್ನೇ ಸಪ ಸೆಟ್ ಮಾಡ್ತೀನಿ ಗೈಸ್. ಸಪ ಸೆಟ್ ಮಾಡ್ಬಿಟ್ಟು ಸಿಗ್ತೇನೆ ನಿಮಗೆ ಚಂತನ ಏನು. ಬನ್ನಿ ಮಾಡ್ಕೊತೀನಿ ಗೈಸ್. ಇವಾಗ ಸ್ನಾನಕ್ಕೆ ಹೋಗುವ ಸಮಯ. ಯಾಕಂದ್ರೆ ದಗಿ ಬಿಡತ್ತ ಸಿಕ್ಕಾಪಟ್ಟೆ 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 ದಗಿ ಬಿಡತ್ತ. ಅದಕ್ಕೆ ಗೈಸ್ ಪಟಾಪಟ ಅಂತ ಹೇಳಿ ಸ್ನಾನ ಮಾಡಿ ಬರ್ತೀನಿ ಅಂತೆ ಹೇಳ್ರಿ. ಎಲ್ಲನೂ ತೋರಿಸ್ಬೇಕೆ ನಿಮ್ಗೆ? ಹೋಗಿ ಬರ್ತೀನಿ, wait and watch guys. Guys ಸ್ನಾನ ಅಂತೂ ಮುಗೀತು ಗೈಸ್. ಏಕ್ ನಂಬರ್ ಮಾಡ್ಕೊಂಬಂದೆ. ತಾಬಡ್ ತಬಡ್ ಸ್ನಾನ ಅಂತೂ ಕಂಪ್ಲೀಟ್ ಆಗ್ಯದ. ಇವಾಗ ಮತ್ತೆ ಮುಂದಿನ ಕೆಲಸ ಹೇಳ್ತೀನಿ ಬನ್ನಿ ಗೈಸ್. ಒಂಥರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇದು ಅಲತ್ತಿತ್ತು, ದಗಿ ಅಲತ್ತಿಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದಗಿ ಅಲತ್ತಿತ್ತು. ಸೊ ಅದ್ರ ಸಲುವಾಗಿ ತರಕ್ಕೆ ಸೀದಾ ತಣ್ಣೀರು ಸ್ನಾನ ಮಾಡಿ ಬಂದೆ. ಈ ಒಂಥರ ಮನುಷ್ಯ ಕೂಲ್ ಅನ್ಸಾಕತ್ತದ. ಹಾ let's guys. Guys ತಾಬಡ್ ತಬಡ್ ಸ್ನಾನ ಅಂತ ಆಗ್ಯದ. ಇವಾಗ ಏನಪ್ಪ ಅಂದ್ರೆ ನಮ್ಮ ಇಲ್ಲಿ ಏರಿಯಾದ ಬಾಜು ಮದುವೆ ಎಲ್ಲ ತೀದಾರ ನೋಡಿ, ನಮ್ದು ಮ್ಯಾರೇಜ್ ನಿನ್ನೆ ಬ್ಲಾಗ್ ಹೇಳಿದ್ ನೋಡು, ಅವರು ಡಿ ಜೆ ತರ್ಸ್ಯಾರ ಗೈಸ್. ಇವತ್ತು ನೈಟ್ ಎಲ್ಲ ಜಾತ್ರೆ ಆಗಂಗೆ ಕಾಣ್ತದ, ಅಂದರೆ ಸೌಂಡ ಹಳ್ಳನ ಹಿಡಿಯಂಗೆ ಕಾಣ್ತದ. ಅದಕ್ಕೆ ಫಟಾಫಟ್ ಅಂತ ಹೇಳಕ್ಕೆ ಇವಾಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಮಿನಿ ಬ್ಲಾಗ್ ಕಂಟಿನ್ಯೂ ಮಾಡ್ಕೋಬೇಕು. ಅಂದರೆ ಮಿನಿ ಬ್ಲಾಗ್ ನಮ್ದು ಏನೇನಾದಲ್ಲ ಕೆಲಸ, ಅಂದರೆ ವಾಯ್ಸ್ ಕೊಡೋದು, ವಾಯ್ಸ್ ರೆಕಾರ್ಡು ಎಲ್ಲ ಇವಾಗೇ ಮಾಡ್ಕೋಬೇಕು, ಆಮೇಲಂತೂ ಆಗಲ್ಲ. ಡಿ ಜೆ ಎಲ್ಲೆಲ್ಲೋ ಇದ್ದರೂ ಸೌಂಡ್ ಇಲ್ಲಿ ತಾಬಡ್ ತಾಬಡ್ ಕೇಳಿಸ್ತದೆ, ಇಲ್ಲಿ ಬಾಜುನ ಡಿ ಜೆ ಇಟ್ಕೊಂಡ್ರೆ ಕಲಸ ಆಗ್ತೀವಿ ನಾವು. ಅದಕ್ಕೆ ಬನ್ನಿ ಗೈಸ್, ಬೇಗ ಬೇಗ ಇಸ್ತಾ ಇದ್ದಾರೆ ಮಿನಿ ಬ್ಲಾಗ್ ಎಡಿಟ್ ಅಂತ ಎಡಿಟ್ ಮಾಡಿಬಿಟ್ಕೀರ ಯಾಕಡೆ ತಿರ್ಗಾಡಕ್ಕೆ ಅವ್ರು ಮತ್ತೊಂದು ಸ್ವಲ್ಪ ಭಾಳ ದಿನ ಇಲ್ಲಿ ನಮ್ಮ ರಾಜಾವಲಿ ಕರ್ಕೊಂಡು ಸುಮ್ಮನೆ ಚಾಗಿ ಕುಡ್ಕೊಂಬರ್ಮಂತ ಹೋಗ್ಯಾರ. ಸೊ ಗೈಸ್ ಬೇಗ ಬೇಗ ಎಲ್ಲ ನಂದು ವರ್ಕ್ ಮುಗ್ಸತ್ತೆ ಅಂತ, ಅಂದರೆ ವೀಡಿಯೋ ಎಡಿಟಿಂಗ್ ಇದು ಆಮೇಲೆ ಐತೆ ನಿಮ್ಗೆ ಸಿಗ್ತೀನಿ ಅಂತ. ಗೈಸ್ ಇವಾಗ ನಮ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟಿನಿ. ಎಲ್ಲಿಗಪ್ಪ ಅಂದರೆ ಚಹಾ ಕುಡ್ಲಕ್ಕೆ ಹೊಂಟಿವಿ. ನಮ್ಮ ರಾಜಾವಲಿ ಕಾಲ್ ಮಾಡ್ಯಾನ ನೋಡಿ. ಹಲೋ ಸರ್, ಬಂದಾರ ಸರ್, ಇಲ್ಲೇ ಬರತ್ತೆ ನೋಡ್ರಿ. ಸ್ವಲ್ಪ ಒಳಗೆ ಬಂದ್ಬಿಡ್ರಲ್ಲ ಸರ್ ನೀವೇ. Thank you sir, thank you guys. ನನ್ನ ರಾಣಿ ನಿಂತದಿಲ್ಲಿ ಅಟ್ಟಾದ್ರನ್ನ ಅವ್ನ ಗಾಡಿಗೆ ಹೋಗ್ಬೇಕನ್ನ ನನ್ನ ಪ್ಲ್ಯಾನ್. ಅದಕ್ಕೆ ಅವನಿಗೆ ಗಾಡಿ ತೊಗೊಂಬಾ ಅಂತ ಹೇಳೀನಿ. ಸೊ ಬರಾಕತ್ತಾನಿ. ನನಗೆ ಅಲ್ಲಿ ರೋಡ್ ತನಕ ನಡ್ಕೋತ ಬಾ ಅಂದ. ನಾ ಪಿಸ್ಸ ಅವನ ಮೇಲೆ ಹಾಕ್ಬಿಟ್ಟೆ. Let's go, ಹೋಗೋ ಇವಾಗ ಬರ್ತಾನ, ತೋರಿಸ್ತೀನಿ ನಿಮಗೆ. ಹೋಗಿ ಹೊರ ಬನ್ನಿ, ಚಹಾ ಕುಡ್ಕೊಂಡು ಮಾಡ್ಕೊಂಡು ಬರಮಂತ ಗೈಸ್. ಅಲ್ಲಿಂದ ಇವಾಗ ನಮ್ಮ ರಾಜಾವಲಿ ಮತ್ತು ನಿಮ್ಮ ಪರಿಚಯ
ಅಣ್ಣ, ನಾವು ನಾವು ಟೈಗರ್ ಪ್ರಭಾಕರ್ ಫ್ಯಾನ್ ರೀ.
ಈಗ ಈಗ ಏನಂತ ಕರೀಲ್ಲ?
ನಾವು ಟೈಗರ್ ಗಂಗು ಗಂಗು ಟೈಗರ್ ಗಂಗು
ಟೈಗರ್ ಅಂತ ಕರಿಬೇಕಾ ನಿನಗೆ? ಇಲ್ಲ, ಇವ ರಾಜಾವಲಿ ಕನ್ನಡದಾಗ, ನೀ ಟೈಗರ್.
ಟೈಗರ್ ಗಂಗು ನಮ್ಮ ಗಂಗು.
ಟೈಗರ.
ಹೆಬ್ಬುಲಿ ಹೆಬ್ಬುಲಿನ
ಗೈಸ್, ಟೈಗರ್ ಗಂಗು ಚಾ ಕುಡಿಯಕತ್ ಬಂದೀವಿ ಈಗ. ರೋಜ್ ಟೀಯಾಗ, ರೋಜ್ ಚಾಯ್ದಾಗ. ಬನ್ನಿ ಇವಾಗ ಚಾ ಕುಡಿಯಮಂತ.
ಏ
ಏನು?
ಟೈಗರ್ ಪ್ರಭಾಕರ್ ಅಲ್ಲಿದೆ.
ಹಾಂ, ತೋರ್ಸಿ ಇನ್ನೊಂದು ಸರಿ ತೋರ್ಸು ತೋರ್ಸು.
ಅಲ್ಲಪ್ಪ.
ಗಾಯ್ಸ್ ಬನ್ನಿ ಇವಾಗ ಪಟ ಪಟ ಅಂತ ಹೇಳಿ ಚಾ ಕುಡಿಯಮಂತ. ಚಾ ಕುಡಿದ್ಬಿಟ್ಟು ಒಂದಿಷ್ಟು ಏನಾದ್ರು ನೀವು ಅಂದರೆ ನಮ್ಮ ಟೈಗರ್ ಗಂಗು ಅವ್ರದ್ದು ಡ್ಯಾನ್ಸ್ ಗಿನ್ಸ್ ತೋರಿಸ್ತೀನಿ ನಿಮ್ಗೆ. ಖತರ್ನಾಕ್ ಡ್ಯಾನ್ಸ್ ಮಾಡ್ತಾರೆ ಅವರು. ಏನಂತೆ, ಖತರ್ನಾಕ್ ಡ್ಯಾನ್ಸ್ ಮಾಡ್ತಾರೆ. ಅವೆಲ್ಲ ಡ್ಯಾನ್ಸ್ ಮಾಡ್ತೀವಿ ಡ್ಯಾನ್ಸ್ ಮಾಡ್ತೀವಿ ಆ ಕಡೆ ಸೈಡ್ ಎಲ್ರಿ ಚಲೋ ಜಾಗಕ್ಕೆ ಹೋಗ್ಯಾರ ಡ್ಯಾನ್ಸ್ ಮಾಡ್ತೀವಿ ಗಾಯ್ಸ್ ಖತರ್ನಾಕ್.
ಕರಾಟೆ ಕಿಂಗ್ ಅದಾನ.
ಬನ್ನಿ ತೋರಿಸ್ತೀನಿ ನಿಮಗೆಲ್ಲ. ಫಸ್ಟ್ ಚಾ ಕುಡಿ, ಮತ್ತೆ ಚಾ ಕುಡ್ದಕ್ಕೆ ಹೋಗೋಮಂತ.
ಮ್ಯೂಟ್.
ಗಾಯ್ಸ್ ಅಲ್ಲಿಂದ ಇವಾಗ ಚಾ ಕುಡ್ದು ಹ್ಮ್ ಸುಮ್ ತಿರ್ಗಾಡಕ ಮನ್ಯಾಗ ಮನ್ಯಾಗ ಹೋದ್ರೆ ಬೇಸರ ಆಗುತ್ತ ನಿಜ ಹೇಳ್ಬೇಕಂದ್ರ.
ಗಾಡಿನೂ ತರ್ಸು ಮರ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೋರ್ ಆಗುತ್ತ.
ಪಾಪ ಒಂಟಿ ನಿಂತೈತಿ ಇಲ್ಲೇ ಐತಲ್ಲ.
ಸೊ ಇವಾಗ ಹೊರ ತಿರ್ಗಾಡಕ್ ಹೋಗ್ಬ ಅಂದ್ರೆ ಹೊರ ತಿರ್ಗಾಡಕ್ಕೆ ಎಲ್ಲಿ ನೈಟ್ ಟೈಮ್ನಾಗ ಎಲ್ಲಿ ಜಾಗನೇ ಇರಲ್ಲ ತಿರ್ಗಾಡಕ್ಕೆ, ಎಕಡೆ ಹೋಗ್ಬೇಕನ್ನೋದು. ಸೊ ಇಲ್ಲೇ ಬಂದೀವಿ, ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಬಂದೀವಿ. ನೋಡ ಸಿಟಿ ಬಸ್ ಸ್ಟ್ಯಾಂಡ್ ಅದಲ್ಲ ಇಲ್ಲಿ. ಗೈಸ್ ಇವಾಗ ಐತಲ್ಲ ನಮ್ಮ ಟೈಗರ್ ಗಂಗೋರು ಒಂದು ನಿಮ್ಗೋಸ್ಕರ ಒಂದು ಸಾಂಗ್ ಆಡ್ತಾರ.
ಹೇಳ್ಕೊಳಕ್ ಒಂದೂರು, ತಲೆ ಮೇಲೆ ಒಂಚೂರು, ಮಲ್ಕೊಳಕ್ ಭೂಮ್ತಾಯಿ ಮಂಚ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಗೈಸ್ ಇವಾಗ ಟೈಮ್ ಹನ್ನೆರಡು ಗಂಟೆ ಎಲ್ಲ ಬಂದದ. ಕಾಣಲ್ಲ, ಹನ್ನೆರಡು ಗಂಟೆ ಎಲ್ಲ ಬಂದದ ಲಿಟ್ರಲಿ. ಇವಾಗ ಇಲ್ಲಿ ಬಾಜು ಫಂಕ್ಷನ್ ಐತೆ ಹೇಳಿದ್ನಲ್ಲ, ಅದ್ರ ಸೌಂಡ್ ಇವಾಗ ಸ್ವಲ್ಪ ಆಫ್ ಆಗ್ಯದ. ಯಾಕೆ ಆಫ್ ಆಗ್ಯದ ಗೊತ್ತಿಲ್ಲ. ರಾತ್ರಿ ಬೆಳಗ್ಗೆ ಹಚ್ತಾರ ನಾನು ಅನ್ಕೊಂಡಿದ್ದೆ. ಪೂರಕ ಪೂರ ಗಾಬರಿ ಆಗಿದ್ದೆ. ನೋಡ್ಬೋದು ಅಲ್ಲಿ ಇವಾಗ ಜಸ್ಟ್ ಸೌಂಡ್ ಆಫ್ ಆಗ್ಯದ. ಅದಕ್ಕಂತೇಳಿ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಎಲ್ಲ ಬಾಗ್ಲ ಕಿಟಕಿ ಎಲ್ಲ ಎಲ್ಲ ಕ್ಲೋಸ್ ಮಾಡಿಬಿಟ್ಟೀನಿ. ನಮ್ಮ ಸಿಂಬನ್ ಸಲುವಾಗಿ ತಳಕ್ಕೆ ಸ್ವಲ್ಪ ಇದು ಹಾಪ್ ಓಪನ್ ಇರ್ತದೆ ಇಷ್ಟೇ, ಓಪನ್ ಇರ್ತದೆ ಇಷ್ಟು. ಬಟ್ ಇದೆಲ್ಲ ಡಿ ಜೆ ಸಲುವಾಗಿ ಪೂರಕ ಪೂರ ಅಂದ್ರೆ ಪೂರ ಕ್ಲೋಸ್ ಮಾಡಿಬಿಟ್ಟಿದ್ದೆ. ಹಾಂ, ಬಟ್ ಇವಾಗಂತೂ ಸ್ವಲ್ಪ ಆಫ್ ಮಾಡ್ಯಾರ. ಸ್ವಲ್ಪ ನೆಮ್ಮದಿಯಿಂದ ವಿಡಿಯೋ ಮಾಡಕತ್ತೀನಿ. ಆಗಲೇ ಮಾಡಿದ್ದಾಗ ಅದು ಕ್ಲಿಪ್ ಹಾಕಿಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೌಂಡ, ನನ್ನ ವಾಯ್ಸಿಗೆ ಕಳಿಸಿಲ್ಲ ನಿಮ್ಗೆ, ಆ ಥರ ಸೌಂಡ್ ಇತ್ತು. ಅದ್ರ ಸಲುವಾಗಿ ಅಂತ ಹೇಳಕ್ಕೆ ಬೇಡ ಬೇಡಪ್ಪ ಅಂತ ಹೇಳಿದ್ರೆ ಜಸ್ಟ್ ಲೀವ್ ಮಾಡಿಬಿಟ್ಟೆ. ಲೀವ್ ಮಾಡಿಕೆ ಸುಮ್ಮನೆ ಕುಂತಿದ್ದೆ ನಾನು ಇಲ್ಲಿವರೆಗೂ. ಬಟ್ ಇವಾಗ ಸ್ಟಾರ್ಟ್ ಮಾಡಿದೆ ಗೈಸ್ ವ್ಲಾಗ್. ಅದು ಡಿ ಜೆ ಆಫ್ ಆಗೋಣ. ಆ್ಯಂಡ್ ನಾಳೆ ಇದ್ದಂಗೆ ಕಾಣ್ತ ಮ್ಯಾರೇಜ ಯಾರ್ದು. ಸೊ ಅದ್ರ ಸಲುವಾಗಿ ಪ್ರಿಪ್ರೇಷನ್ ನಡ್ಸ್ಯಾರ. ಬನ್ನಿ ನೋಡುವ ಇವಾಗ ಏನಾಗುತ್ತೆ ನನಗಂತೂ ಗೊತ್ತಿಲ್ಲ. ಡಿ ಜೆ ಹಚ್ಚಾರ ಅಂದ್ರೆ ಭಾಳ ಕೆಟ್ಟ ಹೈರಾಣ ಆಗುತ್ತೆ. ನಾನು ನಿದ್ದೆ ಬಂದಿಲ್ಲ ಆ್ಯಂಡ್ ಇನ್ನೂ ಊಟನೂ ಮಾಡಿಲ್ಲ ನಾನು. ಹನ್ನೆರಡು ಆಗ್ಯದ ಆ್ಯಂಡ್ ಹಸುವಾಗಿಲ್ಲ. ಆಗಲೇ ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ತಿಂತು ತಿಂದು ಕುಂತೀನಿ, ಹಂಗಾಗಿ ಹಸುನೇ ಆಗಿರಲಿಲ್ಲ. ಇವಾಗ ನೋಡುವ ಏನಾಗುತ್ತೆ ಅನ್ನೋದು. Let's go. ಸಿಕ್ಕಾಪಟ್ಟೆ ಹೈರಾಣ ಗೈಸ್ ನಿದ್ದಿದಂತೂ, ನಿದ್ದಿದ್ದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೈರಾಣ ಆಗೈತೆ. ನಿಜ ಹೇಳ್ಬೇಕಂದ್ರೆ ಲಿಟ್ರಲಿ ಲಿಟ್ರಲಿ ನಿಜ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಹೈರಾಣ ಆಗತ್ತೆ ನಿದ್ದಿದ್ದು. ಅಂದ್ರೆ ಹೈರಾಣ ಅಂತಲ್ಲ, ಎಂಟು ತಾಸು ನಿದ್ದೆ ಮಾಡ್ತೇನೆ. ಯಾಕಪ್ಪ ಅಂದ್ರೆ ಡೇದಾಗ ಮೂರಕ್ಕೆ ಎರಡಕ್ಕೆ ಎದ್ದೆ ಅಂದ್ರೆ ಮತ್ತೆ ನಿದ್ದೆ ಆದಂಗೆಲ್ಲ, ಎಂಟು ತಾಸು ನಿದ್ದೆ ಆಗ್ತದೆ. ಬಟ್ ಸ್ಲೀಪ್ ಸೈಕಲ್ ಉಲ್ಟಾ ಆಗ್ಬಿಟ್ಟದ. ಸ್ಲೀಪ್ ಸೈಕಲ್ ಅಂತ ಇರ್ತದೆ ಅದು, ರಾತ್ರಿ ಮಲ್ಕೊಳ್ಳೋದು, ಮುಂಜಾನೆ ಎದ್ದೇಳೋದು, ಈ ಟೈಮ್ ಮಲ್ಕೊಳ್ಳೋದು, ಎಂಟು ತಾಸು ಮಲ್ಕೊಳ್ಳೋದು, ಉಳಿದ ತಾಸು ವರ್ಕ್ ಆ್ಯಂಡ್ ಫನ್ ಇರ್ತದೆ. ಬಟ್ ನಾನು ಅದೆಲ್ಲ ಬಿಟ್ಬಿಟ್ಟು ಬರೀ ಎಚ್ಚರ ಎಚ್ಚರ ಎಚ್ಚರ, ನೈಟೆಲ್ಲ ಒಂಚೂರು ಚೂರು ನಿದ್ದೆ ಬರಲಿಲ್ಲ. ಅದೇ ಮನ್ಸಿಗೆ ನಾನು ಫುಲ್ ಮಾನಸಿಕ ಇರೋದು ಅದೇ. ಸ್ವಲ್ಪ ನಿದ್ದೆ ಆಯ್ತಂದ್ರೆ ಮನುಷ್ಯ ಸ್ವಲ್ಪ ವೇಟ್ ಆಗ ವೇಟ್ ಗೀಟ್ ಬೆಳೆಸ್ಕೋಬೋದು. ಇವಾಗಂತ ಎಲ್ಲ ಅಂದ್ರೆ ಎಲ್ಲ ಲೀವ್ ಮಾಡಿಬಿಟ್ಟಿನಿ. ಆ್ಯಂಡ್ ಜಿಮ್ ಹಚ್ಬೇಕನ್ನೋ ಪ್ಲ್ಯಾನ್ನಾಗಿದ್ದೀನಿ ಇವಾಗ. ಥಾಟ್ ಅಂದರೆ ಜಿಮ್ ಹಚ್ಬೇಕು, ಸ್ವಲ್ಪ ಬಾಡಿಗೆ ಏನು ಮಾಡ್ಕೋಬೇಕನ್ನೋ ಪ್ಲ್ಯಾನ್ದಾಗಿದ್ದೀನಿ. ನೋಡುವ ಏನಾಗುತ್ತೆ ಅನ್ನೋದು. ಸ್ವಲ್ಪ ಒಳ್ಳೇದೊಂದು ಜಿಮ್ ನೋಡಿಕೊಂಡು, ಅಂದರೆ ಸ್ಟಾರ್ಟಿಂಗ್ ಅಂತೂ ಭಾರಿ ಹೈ ಲೆವೆಲ್ ಜಿಮ್ ಇರ್ತಲ್ಲ, ಹೈ ಲೆವೆಲ್ ಜಿಮ್ ಇರ್ತಲ್ಲ ಅಂತಲೇ ಹೋಗಿ ಹಚ್ಚಲ್ಲ. ಯಾಕಪ್ಪ ಅಂದ್ರೆ ನಾನು ಎರಡು ದಿನ ಮೂರು ದಿನ ಹೋಗಿ ಬಿಟ್ಬಿಡ್ತೀನಿ ಅಂತ ಮನುಷ್ಯ ಇದೀನಿ. ಸೊ ಅದ್ರ ಸಲುವಾಗಿ ಫಸ್ಟ ಯಾವುದಾದ್ರೂ ಒಂದು ಚೀಪ್ ಆಗಿರೋ ಜಿಮ್ಮಿಗೆ ಹೋಗಿ ಒಂದು ಎರಡು ತಿಂಗಳಾದರೂ ಕಂಟಿನ್ಯೂ ಜಿಮ್ಮಿಗೆ ಹೋದ್ನಂದ್ರೆ ಒಂದು ಸ್ವಲ್ಪ ನನಗೆ ರೂಢಿ ಬೀಳುತ್ತೆ. ರೂಢಿ ಐತೆ ಅಂದ್ರೆ ಆಮೇಲೆ ಐತಲ್ಲ ಸ್ವಲ್ಪ ಒಳ್ಳೆ ಜಿಮ್ಮಿಗೆ ಹಚ್ಕೊಂಡ್ಕರೆ ಬಾಡಿಗೆ ಏನು ಮಾಡ್ಕೊಬೋದು ಅನ್ನೋ ನನ್ನ ಪ್ಲ್ಯಾನ. ಚೇಂಜ್ ಆಗಲೇಬೇಕು ಗೈಸ್. ಸೊ ಬನ್ನಿ ಚೇಂಜ್ ಆಗುವ, ನೀವು ಚೇಂಜ್ ಆಗಿರಿ, ಹೆಲ್ದಿ ಆಗಿರಿ. ಆ್ಯಂಡ್ ನಮ್ಮ ಥರ ನಿದ್ದೆ ಇದೆಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಳು ಮಾಡ್ಕೊಳ್ಳಲ್ಲ ನೀವು, ನಮ್ಗೆ ಗೊತ್ತ. ಮನ್ಯಾಗ ಇದ್ರೆ ಅಂದ್ರೆ, ಮನ್ಯಾಗ ಯಾರಾದ್ರೂ ಇದ್ರೆ ಅಂದ್ರೆ ಮೆಟ್ ಮೆಟ್ಲು ಹೊಡೆದು ಎಬ್ಬಿಸ್ತಾರೆ ಗೈಸ್. ನಿಜ ಹೇಳ್ಬೇಕಂದ್ರೆ ಮನ್ಯಾಗ ಯಾರಾದ್ರೂ ಇದ್ರೆ ಎಬ್ಬಿಸಿ ಎಬ್ಬಿಸ್ತಾರೆ, ಎದ್ದೇಳ ಎದ್ದೇಳ್ತೀವಿ, ಮಲ್ಕೊಂಡೆ ಮಲ್ಕೋತೀವಿ. ಬಟ್ ಯಾರೂ ಇರಲ್ಲ, ನಾನು ಒಬ್ಬನೇ ಇರ್ತೀನಲ್ಲ. ಸೊ ಹಂಗಾಗಿ ಇದು ಸ್ಲೀಪ್ ಸೈಕಲ್ ಉಲ್ಟಾಗಿದ್ದು, ಇಲ್ಲಾಂದ್ರೆ ಇದು ನೋ ವೇ ಆಗ್ತಾನೆ ಇರಲಿಲ್ಲ ಇದು ಹಿಂಗೆ. ಹೆಚ್ಚುವ ಏನಾದರೂ ಒಂದು ಮಾಡುವಂತ ಗೈಸ್, ಲೈಫ್ನಾಗ ಏನಾದರೂ ಒಂದು ಮಾಡ್ಬೇಕಂದ್ರೆ, ಏನಾದರೂ ಒಂದು ಆಗಬೇಕಂದ್ರೆ ಏನಾದರೂ ಮಾಡಬೇಕಾಗುತ್ತೆ ಗೈಸ್. ಬನ್ನಿ ಇವಾಗ ನಾನು ನಮ್ಮ ಸಿಂಬ ಮಲ್ಕೊಳ್ಳೋ ಸಮಯ. ಬ್ರೋ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಓಕೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡೋ ಸಮಯ. I hope ಎಲ್ರಿಗೂ ವಿಡಿಯೋ ಇಷ್ಟ ಇದೆ ಅನ್ಕೋತೀನಿ. ಇಷ್ಟದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತೆ ಮಾಡಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಇವತ್ತಿನ ಥಾಟ್ ಹೇಳ್ಬೇಕಂತ ಮಾಡಿದ್ದೆ. ಯಾಕಪ್ಪ ಅಂದ್ರೆ ನಿನ್ನೆ ವಿಡಿಯೋದಾಗ ಕೇಳಿದ್ದೆ ನಾನು ಥಾಟ್ ಹೇಳಿನ ಬೇಡ ಅಂತ ಹೇಳಿ ನೀವು ಯಾರು ಕಮೆಂಟ್ ಹಾಕಿಲ್ಲ. ಸೊ ಇನ್ಮೇಲಿಂದ ಲಾಂಗ್ ವಿಡಿಯೋದಾಗ ಥಾಟ್ ಹೇಳಲ್ಲ, ಏನಿದ್ರು ಮಿನಿ ಬ್ಲಾಗ್ದಾಗ ಹೇಳ್ತೀನಿ. ಕಂಟಿನ್ಯೂ ಆಗಿ ಮಿನಿ ಬ್ಲಾಗ್ಸ್ ಬರ್ತಿರ್ತಾವೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ತೋರಿಸ್ರಿ, ಆದಷ್ಟು ಬೇಗ ಹಂಡ್ರೆಡ್ ಕೆ ಕಂಪ್ಲೀಟ್ ಮಾಡಿರಿ. Let's go. ಮತ್ತೆ ನಾಳೆ ನೋಡಿ ಸಮಯದವರೆಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ ಬಾಯ್.
A few moments later.
有人。
ಅಷ್ಟೇ.